ಈಗ ಇಲ್ಲಿ ಘಟನೆ ಆಗಬಾರ್ದಾಗಿತ್ತು ಆಗಿಲ್ಲ ಅಂತ ಹೇಳ್ತಾರೆ ನೀವೇ ಹೇಳ್ತೀರಿ ಅವ್ರು ಹೇಳ್ತಾರ ಮಕ್ಕಳಾಗಿ ಬಂದಿವಂತರ ಮಕ್ಕಳಾಗಿ ಬಂದ್ರು ಈ ರೀತಿ ಮಾಡಿದ್ದು ಅದು ಏನೋ ದುರಾದೃಷ್ಟ ನಮ್ದು ನಿಮ್ದು ದುರಾದೃಷ್ಟ ನಾವು ಕೂಡ ಬೇರೆ ಊರಾಗಲ್ಲ ಇದೇ ಊರಲ್ಲಿ ತಂಗಿನಿ ಇಲ್ಲೇ ಸಾಲಿಗೆ ಹೋದೀನಿ ಎಲ್ರು ಪರಿಚಯಿಸ್ತೀರಿ ನಿಂಗೆ ಆಗಬಾರ್ದಾಗಿತ್ತು ಏನೋ ನಮ್ಮ ಮಳೆ ಬರ್ದಾಗಿದ ಏನೋ ಕೆಟ್ಟ ಇದಾಗ್ಯದ ಇನ್ನು ಮುಂದೆ ಆಗ್ಲಾರ್ದಂಗ ನಾವು ನೀವು ಕೂಡ ಅಣತಂಬರಾಗಿ ಹೋಗೋಣ ಅಂತ ಹೇಳಿ ಕೇಸಿ ಎರಡ್ರಿ

ಈ ಬಪ್ಪರ್ಗಿ ಗ್ರಾಮದಲ್ಲಿ ಕಳೆದ ಅರವತ್ತು ವರ್ಷದಿಂದ ಇಂಥ ಘಟನೆ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹಿರಿಯರು ಹೇಳಿದ್ದಾರೆ ಆದ್ರೆ ಇದೊಂದು ಘಟನೆ ನಡೆದಿದ್ದು ದುರಾಕೃಷ್ಟವತ್ತು ಈಗೆಲ್ಲ ಹಿರಿಯರು ಸೇರ್ಬಿಟ್ಟು ಒಂದು ಇದು ನಾವು ಮೊದಲು ಹೇಗೆ ನಡ್ಕೊಂಡ್ ಬರ್ತಿದೀವೋ ಆ ತರ ನಾವು ಸಂಧಾನ ಮಾಡಿಕೊಂಡು ಇದನ್ನ ಹೇಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಮತ್ತೆ ಇನ್ ಮುಂದೆ ಇಂಥ ಘಟನೆ ಮರುಕಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ ಹಿರಿಯರ ಒಂದು ಮಾತನ್ನು ಕೇಳ್ಬಿಟ್ಟು ನೀವು ಕೂಡ ಹಿರಿಯರು ಮತ್ತು ಹೆಣ್ಮಕ್ಕಳು ಆ ಹಿರಿಯರ ಒಂದು ಮಾತಿಗೆ ನಿಮ್ಮ ಅವರ ಒಂದು ಆಶ್ವಾಸನೆಗೆ ನೀವು ಕೂಡ ತಲೆಬಾಗಿ ಇದೇ ಥರ ಮುಂದೆ ನಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ ಜೈನ್ ಜೈ ಕರ್ನಾಟಕ